ಪ್ರಾಕ್ತನಾತಿ ಭಾಗ್ಯರಾಶಿ ಲಬ್ಧ ಶೈವ ತೇಜಸಂ ಶಂಕರಾರ್ಯ ಸಂಪ್ರದಾಯ ಬೋಧನೈಕ ಮಾನಸಂ ವೇದಶಾಸ್ತ್ರ ಭಾಷ್ಯ ತತ್ವ ವೇದಿನಂ ಮಹೌಜಸಂ ಚಂದ್ರಶೇಖರಾರ್ಯರಾಜಮಾಶ್ರಯಾಮಿ ಮುಕ್ತಯೇ. ಪ್ರಿಯ ಮಿತ್ರರಿಗೆ ಸ್ವಾಗತ. belakutoridaguru Shri Chandrashekhara Bharati ಈ ಪುಸ್ತಕದ ಜಪಾನುಷ್ಠಾನಾದಲ್ಲಿ ತೊಡಕು ಎಂಬ ಮೂವತ್ತೊಂದನೆಯ ಅಧ್ಯಾಯ ನಿಮಗಾಗಿ. ಶ್ರದ್ಧಾನ್ವಿತನಾದ ಶಿಷ್ಯನೊಬ್ಬ ತನ್ನ ದೈನಂದಿನ ಜಪದಲ್ಲಿ ಉಂಟಾಗುತ್ತಿದ್ದ ತೊಡಕಿನ ನಿವಾರಣೆಗಾಗಿ ಗುರುದೇವರ ಸನ್ನಿಧಿಗೆ ಬಂದರು. ನನಗೆ ಹಲವು ಮಂತ್ರಗಳ ಉಪದೇಶವಾಗಿದೆ. ಅವೆಲ್ಲವೂ ಬೇರೆ ಬೇರೆ ದೇವತೆಗಳನ್ನು ಕುರಿತಾದವು. ಪ್ರತಿ ದೇವತೆಗೂ ಪ್ರತ್ಯೇಕವಾದ ಧ್ಯಾನ ಶ್ಲೋಕವಿದೆ. ಧ್ಯಾನ ಶ್ಲೋಕದಲ್ಲಿ ವರ್ಣಿತವಾದ ಮೂರ್ತಿಯ ರೂಪ ಆಕರ್ಷಕವಾಗಿರದು. ಅಷ್ಟೇ ಅಲ್ಲದೆ ಅಂತಹ ಮೂರ್ತಿಯನ್ನು ಮನಸ್ಸಿನಲ್ಲಿ ಊಹಿಸಿಕೊಳ್ಳುವುದೂ ಅಸಾಧ್ಯವಾದ ಕೆಲಸ. ಅತ್ಯಂತ ಕಷ್ಟದಿಂದ ಅಂತಹ ಮೂರ್ತಿಯನ್ನು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡರೂ ಅದು ವಿಲಕ್ಷಣವಾಗಿರುತ್ತದೆ. ನಿದರ್ಶನಕ್ಕಾಗಿ ಐದು ತಲೆಗಳು ಮತ್ತು ಹತ್ತು ಕೈಗಳುಳ್ಳ ಮೂರ್ತಿಯನ್ನು ಊಹಿಸಿಕೊಂಡರೆ ಕೆಲ ಕ್ಷಣಗಳಷ್ಟು ಕಾಲವೂ ಸಹ ಅದನ್ನು ಮನಸ್ಸಿನಲ್ಲಿ ಹಿಡಿದಿಡಲಾಗುವುದಿಲ್ಲ. ನಿರ್ದಿಷ್ಟ ಜಪವನ್ನು ಮುಗಿಸಿ ಮುಂದಿನ ಜಪವನ್ನು ಮಾಡಬೇಕಾಗಿ ಬಂದಾಗ ಪೂರ್ವ ಜಪದ ದೇವಮೂರ್ತಿಗಿಂತ ತೀರಾ ಭಿನ್ನವಾದ ಬೇರೆ ದೇವಮೂರ್ತಿಯ ಚಿತ್ರವನ್ನು ಊಹಿಸಿಕೊಳ್ಳಬೇಕಾಗುತ್ತದೆ. ಅದು ಹೆಚ್ಚು ತ್ರಾಸದಾಯಕವಾಗುತ್ತದೆ. ಹಾಗೆ ಮಾಡಲು ಹೆಚ್ಚು ಮಾನಸಿಕ ಶ್ರಮ ಉಂಟಾಗುತ್ತದೆ. ನಾನೆಷ್ಟು ಶ್ರದ್ಧೆಯಿಂದ ಜಪದಲ್ಲಿ ನಿರತನಾದರೂ ಪರಿಣಾಮದಲ್ಲಿ ಜಪವೂ ಸಹ ಶ್ರಮದ ಕೆಲಸವೆನ್ನಿಸಿಬಿಡುತ್ತದೆ ಎಂದು ಆತ ವಿಜ್ಞಾಪಿಸಿದರು. ವಿಶೇಷವಾದ ಕಾಮಿತಾರ್ಥಗಳನ್ನು ಬಯಸಿ ಆ ಇಷ್ಟಕಾಮ್ಯಗಳನ್ನು ಕೊಡುವಂಥ ದೇವರುಗಳನ್ನು ಉದ್ದೇಶಿಸಿ ಜಪ ಮಾಡುತ್ತಿದ್ದೀರಾ? ವಿಶೇಷವಾದ ಕಾಮ್ಯಗಳನ್ನು, ಆಸೆ ಆಕಾಂಕ್ಷೆಗಳನ್ನು ಹೊಂದಿದ್ದಲ್ಲಿ ಆಯಾ ಧ್ಯಾನ ಶ್ಲೋಕಗಳಲ್ಲಿರುವಂತೆ ಮಂತ್ರದೇವತೆಯ ರೂಪವನ್ನು ಮನಸ್ಸಿನಲ್ಲಿ ನೆಲೆಗೊಳಿಸಲು ನೀವು ಶ್ರಮ ಪಡಲೇಬೇಕು ಎಂದು ಗುರುದೇವರು ನುಡಿದರು. ನಾನು ಯಾವ ಕಾಮ್ಯವನ್ನೂ ಹೊಂದಿಲ್ಲ. ಚಿತ್ತಶುದ್ಧಿ ಮತ್ತು ಭಗವತ್ಕಾರುಣ್ಯವೇ ವಿನ ಬೇರೆ ಯಾವ ಉದ್ದೇಶವೂ ನಿಮಗಿಲ್ಲವೆಂದಾಯಿತು.
ಹೌದು. ಹಾಗಿದ್ದ ಪಕ್ಷದಲ್ಲಿ ಧ್ಯಾನ ಶ್ಲೋಕಗಳಲ್ಲಿ ವರ್ಣಿತವಾದ ಮಂತ್ರಾಭಿಮಾನಿ ದೇವತೆಯ ಮಾನಸ ಚಿತ್ರವನ್ನು ರೂಪಿಸಿಕೊಳ್ಳಲು ನೀವು ಶ್ರಮ ಪಡಬೇಕಾಗಿಲ್ಲ. ಧ್ಯಾನ ಶ್ಲೋಕಗಳನ್ನು ಉಚ್ಚರಿಸಬಾರದೆಂದು ಸನ್ನಿಧಾನದ ಅಭಿಪ್ರಾಯವೇ? ಹಾಗಲ್ಲ. ಧ್ಯಾನ ಶ್ಲೋಕಗಳನ್ನು ತಪ್ಪದೇ ಹೇಳಲೇಬೇಕು. ಶ್ಲೋಕದಲ್ಲಿ ಚಿತ್ರಿಸಲ್ಪಟ್ಟ ಮಂತ್ರಾಭಿಮಾನಿ ದೇವತೆಯನ್ನು ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳದೆ ಕೇವಲ ಧ್ಯಾನ ಶ್ಲೋಕವನ್ನು ಮಾತ್ರ ಹೇಳುವುದರ ಉದ್ದೇಶವೇನು? ಮನಸ್ಸಿನಲ್ಲಿ ಮೂರ್ತಿಯ ಕಲ್ಪನೆ ಅನವಶ್ಯಕವೆಂದು ನಾನು ಹೇಳಲಿಲ್ಲ. ಮನಸ್ಸಿನಲ್ಲಿ ಮೂರ್ತಿಯ ಚಿತ್ರ ಅವಶ್ಯಕವಾಗಿದ್ದಲ್ಲಿ ಆ ಚಿತ್ರ ಧ್ಯಾನ ಶ್ಲೋಕದಲ್ಲಿ ವರ್ಣಿತವಾದುದಕ್ಕೆ ಹೊಂದದಿದ್ದಲ್ಲಿ ಅವುಗಳಲ್ಲಿ ಪರಸ್ಪರ ವಿರೋಧವಿರದಿದ್ದರೂ ವ್ಯತ್ಯಾಸವಿರುವುದಿಲ್ಲವೇ? ನಿಮ್ಮ ಮಾನಸ ಮೂರ್ತಿಯಲ್ಲಿ ಆಯಾ ಮಂತ್ರಾಭಿಮಾನಿ ದೇವತೆಯೂ ಇದೆಯೆಂದು ಭಾವಿಸಿಕೊಂಡಲ್ಲಿ ವ್ಯತ್ಯಾಸವಿರದು. ಸರ್ವವ್ಯಾಪಿಯಾದ ವಿಶ್ವರೂಪವನ್ನು ಮನಸ್ಸಿನಲ್ಲಿ ಧರಿಸಬೇಕೆಂದು ಸನ್ನಿಧಾನದ ಅಭಿಪ್ರಾಯವಿದ್ದಲ್ಲಿ ಅಂತಹ ಚಿತ್ರವೊಂದನ್ನು ಕಲ್ಪಿಸಿಕೊಳ್ಳುವುದು ಅತ್ಯಂತ ಶ್ರಮಸಾಧ್ಯವಾದುದು. ಅಷ್ಟೇ ಅಲ್ಲದೆ ಆ ಅಗಾಧವಾದ ಮೂರ್ತಿಯು ಪ್ರಭಾವಶಾಲಿಯೂ ಆಗಿದ್ದು ಅರ್ಜುನನಿಗಾದಂತೆ ಭಯಂಕರವೂ ಆಗಿರಬಹುದು. ಆದರೆ ಅದು ಸಾಧಕನು ಹೆಚ್ಚು ಕಾಲ ಮನಸ್ಸಿನಲ್ಲಿ ಹಿಡಿದಿರಬಹುದಾದಷ್ಟು ಆಕರ್ಷಕವಾಗಿರದು. ವಿಶ್ವರೂಪವನ್ನು ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳುವುದು ಕಷ್ಟ ಮತ್ತು ಅದು ಆಕರ್ಷಕವಾಗಿರದು ಎಂದು ನೀವು ಹೇಳಿದ್ದು ಸರಿ. ಆದರೆ ನಾನು ಹೇಳುತ್ತಿರುವುದು ಅಂತಹ ಚಿತ್ರವಲ್ಲ. ಹಾಗಾದರೆ ಸನ್ನಿಧಾನವು ಸೂಚಿಸಿದ ಮನೋಚಿತ್ರಣವೆಂತಹುದು? ನಿಮ್ಮ ಲಕ್ಷ್ಯವನ್ನು ಕೊಂಚ ಕಾಲವಾದರೂ ಹಿಡಿದಿಡುವಂತಹ, ಸುಲಭವಾಗಿ ಊಹಿಸಿಕೊಳ್ಳಬಹುದಾದ ಮತ್ತು ಆಕರ್ಷಕವಾಗಿಯೂ ಇರತಕ್ಕಂತಹ ಮನೋಚಿತ್ರ ಅಗತ್ಯವೆಂದು ತಾನೇ ನೀವು ಅಪೇಕ್ಷಿಸುವುದು? ಹೌದು. ಅಂತಹ ಚಿತ್ರವು ನೂತನವಾಗಿ ಕಲ್ಪಿಸಿಕೊಳ್ಳುವಂತಹ ಅವಶ್ಯಕತೆ ಇಲ್ಲದೆ ಈಗಾಗಲೇ ಅಸ್ತಿತ್ವದಲ್ಲಿ ಇರುವಂತಹುದಾದರೆ ಇನ್ನೂ ಒಳ್ಳೆಯದಲ್ಲವೇ?
ಹೌದು, ಖಂಡಿತವಾಗಿಯೂ ಒಳ್ಳೆಯದು. ಮನಸ್ಸಿಗೆ ಆಕರ್ಷಕವಾಗುವಂತಹ ರೂಪ ಕೊಡುವ ಅಗತ್ಯವಿಲ್ಲದ ಆ ಚಿತ್ರ ಸ್ವಾಭಾವಿಕವಾಗಿಯೇ ಆಕರ್ಷಕವಾಗಿದ್ದರೆ ಅತ್ಯಂತ ಒಳ್ಳೆಯದಲ್ಲವೇ? ಹೌದು ಹೌದು. ನಮಗಿಂತ ಹಿಂದಿನವರಿಗೆ ಇಂತಹ ಮನೋಚಿತ್ರಗಳ ಕಲ್ಪನೆಯಲ್ಲಿ ನೀವು ಹೇಳಿದಂತಹ ತೊಂದರೆ ತೊಡಕುಗಳು ಇದ್ದಿರಬಹುದು. ಆದರೆ ಆ ತೊಡಕುಗಳು ನಮಗಿಲ್ಲವೆಂಬುದು ನಿಸ್ಸಂಶಯ. ಹೇಗೆ ಮಹಾಸ್ವಾಮಿ? ನೀವು ನಮ್ಮ ಗುರುವರ್ಯರನ್ನು ನೋಡಿದ್ದೀರಿ ಅಲ್ಲವೇ? ಹೌದು, ಅವರ ದರ್ಶನ ಮಾಡಿದ್ದೆ. ಅವರನ್ನು ಒಂದೇ ಒಂದು ಸಲ ಮಾತ್ರ ನೋಡಿದ್ದರೆ ಸಾಕಾಗಿತ್ತು. ಅವರು ನಮ್ಮಲ್ಲುಂಟು ಮಾಡುತ್ತಿದ್ದ ಪ್ರಭಾವ ಮನಸ್ಸಿನಲ್ಲಿ ದೃಢವಾಗಿ ನಾಟಿ ಸ್ಮರಿಸಿದೊಡನೆಯೇ ಅವರ ದಿವ್ಯ ಮೂರ್ತಿ ಒಳಗಂಗಳೆದುರು ಮೂಡುತ್ತದೆ. ದಿಟವಾಗಿಯೂ ಹೌದು. ಅವರದು ಆಕರ್ಷಕ ವ್ಯಕ್ತಿತ್ವವೆಂದೂ ಮನಸ್ಸಿನಲ್ಲಿ ಅವರ ಭವ್ಯ ವ್ಯಕ್ತಿತ್ವ ಕಲ್ಪನೆ ನಿಜವಾಗಿ ಹರ್ಷವುಂಟು ಮಾಡುತ್ತದೆಯೆಂದು ಒಪ್ಪುತ್ತೀರಲ್ಲವೇ? ಹೌದು, ಯಥಾರ್ಥವಾದ ಮಾತು ತಮ್ಮದು. ನಿಮ್ಮ ಜಪಕ್ಕೆ ಅವಶ್ಯಕವಾದ ಎರಡು ಅಗತ್ಯಗಳು ಇಲ್ಲಿವೆ. ಸುಲಭವಾಗಿ ಊಹೆಗೆ ನಿಲುಕುವಂತಹುದು ಮತ್ತು ಆಕರ್ಷಣೀಯವಾದುದು. ಮನಸ್ಸಿಗೆ ತ್ರಾಸ ಕೊಟ್ಟು ಕಾಲ್ಪನಿಕ ಚಿತ್ರವನ್ನು ಊಹಿಸಿಕೊಂಡು ಅದನ್ನು ಆಕರ್ಷಕವಾಗಿ ಮಾಡುವ ಬದಲು ನೀವೇ ದರ್ಶನಗೈದಿದ್ದ ಸರ್ವವಿಧಗಳಿಂದಲೂ ಆಕರ್ಷಕವಾಗಿದ್ದ ದೈವೀ ಪುರುಷರ ಸ್ವಯಂ ಸಿದ್ಧವಾದ ಚಿತ್ರ ನಿಮಗೆ ದೊರೆತಿದೆ. ಶಿವನನ್ನೋ ವಿಷ್ಣುವನ್ನೋ ಕುರಿತು ಜಪ ಮಾಡುವಾಗ ಗುರುವರ್ಯರ ಮೂರ್ತಿಯನ್ನು ಧ್ಯಾನಿಸುತ್ತಿದ್ದರೆ ಅದು ವಿರೋಧವಾಗುವುದಿಲ್ಲವೇ? ವಿರೋಧವೇಕಾಗುತ್ತದೆ? ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಶ್ಲೋಕವನ್ನು ಕೇಳಿದ್ದೀರಲ್ಲವೇ? ಗುರುವೆಂದರೆ ಸಾಕ್ಷಾತ್ ಪರಬ್ರಹ್ಮನೇ ಎಂದು ಪರಮಾತ್ಮನ ಎಲ್ಲ ಮಿತಿ ವ್ಯಾಪಕತ್ವವನ್ನು ಅವತಾರ ವಿಭೂತಿಯನ್ನು ಒಳಗೊಂಡಿರುತ್ತಾನೆಂದು ನಮ್ಮ ನಂಬಿಕೆ.
ಆದ್ದರಿಂದ ಧ್ಯಾನ ಶ್ಲೋಕ ಪಠಿಸುವಾಗ ಅಥವಾ ಮಂತ್ರ ಜಪ ಮಾಡುವಾಗ ಅದಾವ ದೇವತೆಯನ್ನೇ ಕುರಿತದ್ದಾಗಿರಲಿ, ಮನಸ್ಸಿನಲ್ಲಿ ಗುರುಮೂರ್ತಿಯನ್ನು ಧ್ಯಾನಿಸುವುದು ವಿರೋಧವಾಗದು. ಕಾರಣವಿಷ್ಟೇ, ಆ ದೇವತೆಯೂ ಸಹ ಗುರುವಿನಲ್ಲಿಯೇ ಸನ್ನಿಹಿತವಾಗಿರುತ್ತದೆ. ಯಾವ ಮಂತ್ರ ಜಪವೇ ಆಗಲಿ ಗುರುಮೂರ್ತಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸಬೇಕೆಂಬುದು ನಾನು ಗ್ರಹಿಸಬಹುದೇ? ಏಕಾಗಬಾರದು? ಒಂದು ಮಂತ್ರ ಜಪವಾದ ನಂತರ ಮಾಡಬೇಕಾದ ಇನ್ನೊಂದು ಮಂತ್ರದ ಜಪ ಅಭಿಮಾನೀ ದೇವತೆಯೂ ಗುರುವಿನಲ್ಲಿಯೇ ಸನ್ನಿಹಿತವಾಗಿರುವಾಗ ಮೂರ್ತಿಯ ಚಿತ್ರವನ್ನು ಬದಲಾಯಿಸಬೇಕಾದ ಅವಶ್ಯಕತೆಯೇನು? ಎಲ್ಲ ದೇವತೆಗಳೂ ಗುರುವಿನಲ್ಲಿದ್ದಾರೆಂದು ಶಾಸ್ತ್ರಗಳು ಘೋಷಿಸುವಾಗ ತುರೀಯಾಶ್ರಮದಲ್ಲಿದ್ದವರೂ ಆತ್ಮಸಾಕ್ಷಾತ್ಕಾರದ ಚರಮ ಸೀಮೆಯಲ್ಲಿದ್ದವರೂ ಆದ ಗುರುವರ್ಯರಲ್ಲಿ ಎಲ್ಲ ದೇವತೆಗಳೂ ಇದ್ದಾರೆನ್ನುವುದು ಗ್ರಾಹ್ಯವಲ್ಲವೇ? ನೀವು ಪೂಜಿಸಬೇಕಾದ ಯಾವ ದೇವತೆಯನ್ನೇ ಆಗಲಿ ಗುರುವರ್ಯರು ಪ್ರತಿನಿಧಿಸಲಾರರೇ? ಈ ಮಾರ್ಗದರ್ಶನ ಆತನಿಗೆ ಬಹಳ ನೆರವಾಯಿತು. ಗುರುದೇವರಲ್ಲಿ ತುಂಬ ಭಕ್ತಿ ಶ್ರದ್ಧೆ ಇಟ್ಟಿದ್ದ ಸನ್ಯಾಸಿಯೊಬ್ಬರು ತುಂಗಾ ನದಿಯ ಉತ್ತರದಲ್ಲಿದ್ದ ಮಠಕ್ಕೆ ಸೇರಿದ್ದ ವಸತಿಯಲ್ಲಿ ಪೂಜೆ, ಅನುಷ್ಠಾನ ಮತ್ತು ಅಧ್ಯಯನಕ್ಕೆ ಅನುಕೂಲವಾದ ಕೊಠಡಿಯೊಂದರಲ್ಲಿ ಇದ್ದರು. ಪ್ರತಿದಿನವೂ ತಮ್ಮ ಬೆಳಗಿನ ಅನುಷ್ಠಾನಾದಿಗಳನ್ನು ಮುಗಿಸಿಕೊಂಡು ನದಿಯನ್ನು ದಾಟಿ ಶ್ರೀ ಸಚ್ಚಿದಾನಂದ ಶಿವಾಭಿನವ ನೃಸಿಂಹಭಾರತೀ ಸ್ವಾಮಿಗಳವರ ಅಧಿಷ್ಠಾನದಲ್ಲಿ ತಮ್ಮ ವಂದನೆಗಳನ್ನು ಸಲ್ಲಿಸಿ ಆ ಬಳಿಕ ಗುರುದೇವರ ದರ್ಶನಕ್ಕೆ ಬರುತ್ತಿದ್ದರು. ಒಂದು ದಿನ ಗುರುದೇವರು ಅವರನ್ನು ಕುರಿತು, ನೀವು ನಿತ್ಯವೂ ಇಲ್ಲಿಗೆ ಬರುವುದೇಕೆ ಎಂದು ಪ್ರಶ್ನಿಸಿದರು. ಆಚಾರ್ಯಪಾದರ ದರ್ಶನಗೈದು ಪ್ರಣಾಮ ಸಲ್ಲಿಸಲೆಂದು ಬರುತ್ತಿದ್ದೇನೆ, ಸನ್ಯಾಸಿಗಳು ವಿವರಿಸಿದರು. ನಿಮ್ಮ ವಾಸಸ್ಥಾನದಲ್ಲಿಯೇ ಆಚಾರ್ಯರ ಪಾದುಕೆಗಳಿಲ್ಲವೇ? ಹೌದು. ನೀವು ಪ್ರತಿ ಪ್ರಾತಃ ಕಾಲವೂ ಅವುಗಳಿಗೆ ಪ್ರಣಾಮ ಮಾಡುತ್ತಿದ್ದೀರಾ? ಹೌದು, ತಪ್ಪದೇ ಮಾಡುತ್ತಿದ್ದೇನೆ. ಹಾಗಾದರೆ ನೀವು ಇಲ್ಲಿ ಬರುತ್ತಿರುವುದರ ಕಾರಣ? ನಿಮ್ಮ ನಮಸ್ಕಾರಗಳು ಹೊಳೆಯ ಈ ಬದಿಯಲ್ಲಿರುವ ಆಚಾರ್ಯರಿಗೆ ತಲುಪುವುದಿಲ್ಲವೆಂಬ ಅಂಜಿಕೆಯೇ? ಹಾಗಲ್ಲ, ಆಚಾರ್ಯರ ಅಧಿಷ್ಠಾನಕ್ಕೇ ಬಂದು ಅವರ ಶ್ರೀಪಾದಗಳಿಗೆ ವಂದನೆ ಮಾಡುವಂತಹ ಅವಕಾಶವನ್ನು ತಪ್ಪಿಸಿಕೊಳ್ಳಬಾರದೆಂದು ನಾನು ನಿತ್ಯವೂ ಇಲ್ಲಿಗೆ ಬರುತ್ತಿದ್ದೇನೆ.
ಆಚಾರ್ಯರ ಪಾದುಕೆಗಳಿಗೆ ಮಾಡುವ ನಮಸ್ಕಾರ ಅವರಿಗೆ ಮಾಡಿದಂತಲ್ಲವೆಂದು ನಿಮ್ಮ ಅಭಿಪ್ರಾಯವೇನು? ಹಾಗಲ್ಲ ನಾನು ಹೇಳಿದ್ದು. ಪಾದುಕೆಗಳು ಕೇವಲ ಪ್ರತೀಕಗಳು. ಮೂಲಮೂರ್ತಿಗೆ ವಂದನೆ ಮಾಡುವ ಅವಕಾಶವಿರುವಾಗ ಅದನ್ನೇಕೆ ಕಳೆದುಕೊಳ್ಳಬೇಕು? ಅಂದರೆ ಇತ್ತ ಕಡೆ ಬರುವ ಆಲೋಚನೆ ಮಾಡಿದಾಗಲೆಲ್ಲ ನಿಮ್ಮ ಕೊಠಡಿಯಲ್ಲೇ ಇರುವ ಪಾದುಕೆಗಳಿಗೆ ನಮಸ್ಕಾರ ಮಾಡುವುದಿಲ್ಲವೆಂದು ನನ್ನ ಎಣಿಕೆ. ಇಲ್ಲ, ಅಲ್ಲಿಯೂ ವಂದನೆ ಸಲ್ಲಿಸುತ್ತೇನೆ. ಪಾದುಕೆಗಳು ಕೇವಲ ಪ್ರತೀಕವೆಂದಿರಿ. ಪ್ರತೀಕಕ್ಕೇಕೆ ವಂದನೆ? ಅವುಗಳಲ್ಲಿಯೂ ಆಧ್ಯಾತ್ಮಿಕ ಪ್ರಭಾವವಿದ್ದೇ ಇವೆ. ಆಚಾರ್ಯರಲ್ಲಿರುವಂತೆಯೇ ಇದೆಯೇ? ನಿಸ್ಸಂಶಯವಾಗಿ. ಆಚಾರ್ಯರು ಬಳಿಯಲ್ಲಿಯೇ ಇರುವಾಗ ಆ ಪ್ರತೀಕಗಳ ಆಧ್ಯಾತ್ಮಿಕ ಪ್ರಭಾವ ಕಡಿಮೆಯಾಗುವುದಿಲ್ಲವೇ? ಹೇಗೆ ಸಾಧ್ಯ? ಎರಡೂ ಸಮಾನವಾದ ಪ್ರಭಾವವುಳ್ಳವು. ಹಾಗಾದರೆ ನೀವು ನಿಮ್ಮ ಕೊಠಡಿಯಲ್ಲಿಯೇ ಇದ್ದು ಸಾಧನೆ ಮುಂದುವರೆಸಿ. ಹೊಳೆಯನ್ನು ಹಾಯ್ದು ಇತ್ತ ಕಡೆ ಬರುವ ತೊಂದರೆಯನ್ನು ತೆಗೆದುಕೊಳ್ಳಬೇಡಿ. ಸನ್ನಿಧಾನದ ತರ್ಕಸರಣಿಯೇನೋ ನನಗೆ ಗ್ರಾಹ್ಯವಾಯಿತು. ಆದರೆ ಆಚಾರ್ಯರು ಮತ್ತು ಅವರ ಪಾದುಕೆಗಳು ಪ್ರತ್ಯೇಕವಲ್ಲ, ಒಂದೇ ಎಂದು ಭಾವಿಸಿಕೊಳ್ಳುವಂತಹ ಮಟ್ಟವನ್ನು ನಾನಿನ್ನೂ ತಲುಪಿಲ್ಲ. ಆ ಮಟ್ಟವನ್ನು ಮುಟ್ಟಿಲ್ಲವೆಂದು ನೀವೇ ಹೇಳಿಕೊಳ್ಳುತ್ತಿದ್ದೀರಿ. ಆದ್ದರಿಂದ ಆಧ್ಯಾತ್ಮಿಕ ಸಾಧನೆಯಲ್ಲಿ ಅತಿಶಯವಾದಂತಹ ಮಜಲನ್ನು ನೀವು ಎಂದಾದರೊಂದು ದಿನ ತಲುಪಲೇಬೇಕು. ಹೌದು ಮಹಾಸ್ವಾಮಿ, ಇಂದಲ್ಲ ನಾಳೆಯಾದರೂ ನಾನು ಆ ಯೋಗ್ಯತೆಯನ್ನು ಪಡೆಯಲೇಬೇಕು. ಆದರೆ ಸತತವಾದ ಪ್ರಯತ್ನವಿಲ್ಲದೆ ಯಾವುದೂ ಸಿದ್ಧಿಸದು. ಆ ಯೋಗ್ಯತೆಯನ್ನು ನೀವು ಹೇಗೆ ಪಡೆಯುತ್ತೀರಿ? ಅದಕ್ಕೆ ನಿಮ್ಮ ಪ್ರಯತ್ನವೇನು? ಆ ದಿಸೆಯಲ್ಲಿ ನಾನು ಯಾವ ಸಾಧನೆಯನ್ನೂ ಪ್ರಯತ್ನವನ್ನೂ ಮಾಡುತ್ತಿದ್ದೇನೆಂದು ಹೇಳಲಾರೆ. ನೀವು ಪ್ರಯತ್ನವನ್ನೇಕೆ ಮಾಡಬಾರದು? ಹೇಗೆ ಮಾಡಲಿ ಮಹಾಸ್ವಾಮಿ? ನಿಮ್ಮ ಕೊಠಡಿಯಲ್ಲಿಯೇ ಉಳಿದುಕೊಳ್ಳಿ. ಪಾದುಕೆಗಳ ಎದುರಿನಲ್ಲಿ ಕುಳಿತುಕೊಂಡು ಆ ಪಾದುಕೆಗಳ ಮೇಲೆ ಆಚಾರ್ಯರು ನಿಂತಿದ್ದಾರೆಂದು ಭಾವಿಸಿಕೊಳ್ಳಿ. ಸತತವಾಗಿ ಈ ಕ್ರಮದಲ್ಲಿಯೇ ನೀವು ಧ್ಯಾನ ಮಾಡುತ್ತಿದ್ದರೆ ನೀವೆಲ್ಲಿದ್ದರೂ ಸಹ ಆಚಾರ್ಯರನ್ನು ದರ್ಶನ ಮಾಡಲು ಸಮರ್ಥರಾಗುತ್ತೀರಿ. ಆ ಪವಿತ್ರವಾದ ಪಾದುಕೆಗಳು ಅವರ ಪೂಜ್ಯವಾದ ದಿವ್ಯ ಮೂರ್ತಿಯಲ್ಲಿ ಲಯವಾಗಿರಲು ಅವುಗಳು ಅವರಿಂದ ಪ್ರತ್ಯೇಕವಾದುದು ಎಂಬುದನ್ನು ಮರೆತು ಬಿಡುತ್ತೀರಿ. ಈ ಅಭ್ಯಾಸವನ್ನು ನಾಳೆಯಿಂದಲೇ ಮಾಡಿರಿ. ಆ ಸ್ವಾಮಿಗಳು ಗುರುದೇವರ ಉಪದೇಶದಂತೆ ಅಭ್ಯಾಸವನ್ನಾರಂಭಿಸಿದರು. ಮೊದಲು ಕೆಲ ದಿನಗಳು ಹೊಳೆ ಹಾಯ್ದು ಆಚಾರ್ಯರ ಅಧಿಷ್ಠಾನಕ್ಕೆ ಬರದಿರುವಂತೆ ಮನೋನಿಗ್ರಹ ಮಾಡಿಕೊಳ್ಳಲು ಅವರಿಗೆ ಬಲು ಕಷ್ಟವಾಯಿತು. ಆದರೆ ಗುರುದೇವರ ಅನುಗ್ರಹದಿಂದ ಅವರು ಶೀಘ್ರವಾಗಿ ತಾವಿದ್ದಲ್ಲೇ ದೈವೀ ಸನ್ನಿಧಿಯನ್ನು ಅನುಭವಿಸಲು ಸಮರ್ಥರಾದರು. ಮುಂದಿನ ಅಧ್ಯಾಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.